Hi guys, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾನು ವ್ಲಾಗ್ನ 12:30 ಆಗೈತೆ ಆಲ್ರೆಡಿ. 12:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕುರಿಗಳೆಲ್ಲ ಹೋದ್ವು ಮೇಯೋಕ್ಕೆ ಅಂತೇಳಿ. ಮೇಲ್ಗಡೆ ಇರೋ ಕುರಿಗೂ ಕೂಡ ನಾನು ಆಲ್ರೆಡಿ ಮೇವು ಹಾಕಿದ್ದೀನಿ, ಮೇಯ್ತಾ ಇದ್ದಾವೆ. ಸ್ವಲ್ಪ ಲೇಟ್ ಆಯಿತು ಇವತ್ತು, ಕೆಲಸ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿ 12:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಮೇಲ್ಗಡೆ ಕುರಿಗಳೇನು ಮಾಡ್ತಾವೆ ಅಂತ ತೋರಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇದು ಸಬ್ಸ್ಕ್ರೈಬ್ ಆಗ್ತೀರಾ ಮತ್ತು ಅನ್ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ. ಪ್ಲೀಸ್ ಆ ಥರ ಮಾಡೋಕ್ಕೆ ಹೋಗಬೇಡಿ. ಏನಾದ್ರು ಚೇಂಜಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ನಾನು ಚೇಂಜ್ ಮಾಡ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಪ್ಲೀಸ್. ಮೇಲ್ಗಡೆ ತೊಡೆಯೋಣ ಅಂತ ಬಂದಿದ್ದೀನಿ. ಸಖತ್ತಾಗಿ ಗಲೀಜು ಮಾಡ್ಕೊಂಡವೆ ಮೇಲ್ಗಡೆ. ಇದನ್ನು ತೊಡಿಬೇಕು, ತೊಡಿತೀನಿ. ಮೇಲ್ಗಡೆ ತೊಡೆದಿದ್ದೀನಿ, ಇಷ್ಟ ಆಯಿತು. ಇನ್ನು ಈ ಕಡೆ ಎಲ್ಲ ಬಾಕಿ ಐತೆ, ಬರೀ ಇಲ್ಲಿ ಮಾತ್ರ ತೊಡೆದಿದ್ದೀನಿ. ಈಗ ಇಲ್ಲಿ ತೊಡೆದಿದ್ದೀನಿ, ಆಯಿತು. ಈಗ ಅಲ್ಲಿ ಈಗ ಈ ಕಡೆ ಬಂದಿದ್ದೀನಿ. ಈ ಕಡೆ ತೊಡೆದ್ರೆ ಮುಗೀತು. ಕೆಳಗಡೆ ಹೋಗ್ಬೇಕಿಲ್ಲ. ಕೋಲ್ಡ್ ಬೇರೆ ಆಗ್ಬಿಟ್ಟೈತೆ ಸಖತ್ತಾಗಿ. ಬಾನಿ ಒಳಗಡೆ ಎಲ್ಲ ಹಾಕೊಂಡ್ಬಿಟ್ಟಿರ್ತವೆ. ಫುಲ್ ಗುಡ್ಸಾಯಿತು ನಾಲ್ಕು ಮೂಲೆನೂ. ಕರಿಯ ನೋಡಿ ಹೆಂಗೆ ನಿಂತಾನೆ. ನೀರನ್ನು ಕೂಡ ತುಂಬಿದ್ದೀನಿ ಫುಲ್ ಎಲ್ಲವಕ್ಕೂ. ಆಯಿತು. ಈಗ ಮೆಟ್ಲು ಇಲ್ಲಿ ಗ್ಯಾಪ್ ಇದೆ ಮೆಟ್ಲು ಹತ್ರ. ಅಲ್ಲಿ ಅಂದರೆ ಕುರಿಗಳು ಮಲ್ಕೊಂತಾವಲ್ಲ, ಆಡುಗಳು, ಅಲ್ಲೂ ಕೂಡ ಇಕ್ಕೆ ಹಾಕಿದ್ದಾವೆ. ಇಲ್ಲೆಲ್ಲ ತೊಡ್ಕೊಬೇಕು. ಈಗ ಅದನ್ನ ಕೆಳಗೆ ಬೀಳಿಸ್ಕೊಂತೀನಿ. ಗುದ್ಲಿಲಿ ಕೆರಿಬೇಕು ಈಗ. ಕೆರ್ಕೊಂಡು ತುಂಬ ಕಡೆ ಕೆರೆದಿದ್ದೀನಿ ನೋಡಿ, ಇಲ್ಲಿ ಕೆರೆದಿದ್ದೀನಿ, ಗುಡಿಸ್ಬೇಕು.
ನೋಡಿ, ಇಲ್ಲಿ ಒಸಿ ಕೆರ್ದಿದ್ದೀನಿ. ಎಷ್ಟು ಗಲೀಜಾಗ್ಬಿಟ್ಟೈತೆ ಇವತ್ತು. ಗುದ್ಲಿಲಿ ಕೆರ್ಕೋಬೇಕು. ಆಲ್ರೆಡಿ ಕೊನೆ ರೌಂಡ್ ಹಾಕಿದ್ದೀನಿ ಮೇವ, ತಿಂತಾ ಇದ್ದಾವೆ ಎಲ್ಲ. ಕುರಿ ಮೇಲೆ ಸ್ವಲ್ಪ ತೊಡೆದು ಸ್ವಲ್ಪ ಕೆಳಗಡೆನೂ ತೊಡಿಬೇಕು. ನೀರೆಲ್ಲ ತುಂಬ ಆಗೈತೆ ಇವತ್ತು. ಆಗಲೇ ನೀರು ತುಂಬಿದೆ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಆ್ಯಕ್ಚುಲಿ. ಎಲ್ಲವೂ ಮೇಯ್ತಾ ಇದ್ದಾವೆ. ನಿಮ್ಮದೊಂದು ಸಪೋರ್ಟು ನನಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಪ್ರತಿ ವೀಡಿಯೋದಲ್ಲೂ ಅದನ್ನೇ ಕೇಳ್ತಾ ಇರೋದು ನಾನು, ಸಪೋರ್ಟ್ ಮಾಡಿ ಅಂತ. ಏನಾದರೂ ಚೇಂಜಸ್ ಇದ್ದರೆ ಪ್ಲೀಸ್ ಹೇಳಿ ಕಮೆಂಟ್ ಬಾಕ್ಸಲ್ಲಿ, ಇಂಥ ಚೇಂಜಸ್ ಮಾಡಿ ಅಂತ. ನಾನು ಖಂಡಿತವಾಗ್ಲೂ ಚೇಂಜಸ್ ಮಾಡ್ಕೊತೀನಿ. ಹಾಯ್ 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 ಹೇಳು.
ನಾನು ಹೇಳಲ್ಲ.
ಚೆನ್ನಾಗಿದ್ದೀರಾ?
ಯಾರು ಚೆನ್ನಾಗಿದ್ದೀರಂತ?
ಯಾರು?
ನಾನು.
ನೀವಾ? ನೀವು ಯಾರ ಮಗಳು?
ಯಾರು ಮಗಳು?
ಹೇಳ್ಬೇಕಪ್ಪ ಕರೆಕ್ಟ್. ನೀವು ಯಾರ ಮಗಳು? ನೀವು ಯಾರ ಮಗಳು?
ನಂಗೆ.
ಬೇಬಿ ಶರ್ಟ್ ಇಟ್ಬಿಡ್ಬೇಕಾ? ಆಮೇಲೆ
ಇದೇನು?
ಹಣೆಗಿಕ್ಕಿರೋದು ಕುಂಕುಮ.
ಇದೇನಂತ?
ಹ್ಞೂ, ಕುಂಕುಮ.
ಇದು.
ಹಣೆ ಬಿಟ್ಟು ಕೀಳಕ್ಕಾಗಲ್ಲ, ಕಂದ್ಬಿಡು.
ಇದು.
ಹ್ಞೂ, ಅವ್ವ ನೋಯ್ತದೆ ನೋಡು, ಕಿತ್ತಾಕ್ಬಾರ್ದು ಹಂಗಲ್ಲವ.
ಎಲ್ಲದ ಅನ್ನಬಿಟ್ಟು ಇಲ್ಲ.
ನಂಗೆ ಗೊತ್ತಿಲ್ವಲ್ಲ ಎಲ್ಲದೆ ಅಂತ.
ಯಾರು ತಕೊಂಡೋಗ್ಯ?
ನನ್ನ ಪ್ರಾಣ ನೀವು.
ಯಾರು ತಕೊಂಡೋಗ್ಯ ಅಂತ?
ಹೋಗಪ್ಪ, ನಾನು ಏನಾಗಬೇಕು ಹೇಳು.
ಜನ.
ಆಮೇಲೆ?
ಕುದಿ ಕಸ ಆಗ್ಬೇಕಿತ್ತು, ಕುದಿ ಕಸ.
ಆಮೇಲೆ ಹಾಕ್ತೀನಿ. ತೊಡ್ತಿರೋ ಹಾಕಕ್ಕೆ ಗೊತ್ತಿಲ್ವಾ? ಏನಾಗಬೇಕು?
ಪುಪ್ಪು ಪುಪ್ಪು.
ಹ್ಞೂ, ಆಮೇಲೆ ಲವ್ you.
ಅವೆಲ್ಲರೂ ನನ್ನ.
ಏನಾಯ್ತೀರ ದೊಡ್ಡವರಾದ್ಮೇಲೆ?
ಪೊಲೀಸ್.
ಪೊಲೀಸ್. ಯಾವ ಸ್ಕೂಲ್ಗೆ ಹೋಗ್ತೀರಾ?
ಬೆಂಗಳೂರು ಪೊಲೀಸ್.
ಬೆಂಗಳೂರು ಪೊಲೀಸು.
ಹಾಂ, ನಂಗೆ ಬೆಂಗಳೂರು ಪೊಲೀಸ್ ಬರ್ತೀನಿ. ನಿಂಗೆ ಕರ್ಕೊಂಡೋಗಲ್ಲ.
ಅವ್ವ, ಹಂಗಾರೆ ನಾನು ಇಲ್ಲ ಯಾಕೋ ಕಸ ತೊಡ್ಕೊಂಡು. ಸರಿ ಬಿಡಿ, ಆಯಿತು, ಅಳ್ತೀನಿ ಬಿಡಿ ನಾನು.
ನಿನ್ನ ಕರ್ಕೊಂಡಿರ್ತೀನಿ ನಿನ್ನ. ಅಲ್ಲಿ ಅಲ್ಲಿ ಹಾಕ್ತಿದ್ದಾಗ್ತಾರೆ.
ಹ್ಞೂ.
ನಿನ್ನ ಶಿಶ್ವರಲ್ಲಿ ಕೂಡ.
ಹ್ಞೂ. ನನ್ನ ಶಿಶ್ವಾರದಲ್ಲಿ ಕೂಡಾಕತ್ತಾರ, ನಿಮ್ಮನ್ನ ಕೂಡಾಕಳಕ್ಕಲ್ವಾ?
ನಿನ್ನೆ ಅದ್ಬಿಟ್ಟು ಕೂಡಕ್ ಬಿಡ್ತೀನಿ.
ಹ್ಞೂ, ಸರಿ ಆಯಿತು.
ಅಲ್ಲ ಅಲ್ಲಕ್ಕೆ ಹೋಗ್ಕೊಂಡು ಬಂದ್ ಈಗ ನಾ ಬಾಗ್ಲಕ್ಕೊಂಡು ಹೋಯ್ತೀನಿ.
ಹ್ಞೂ, ಆಮೇಲೆ?
ಅಲ್ಲಿಗೆ ಹೋಯ್ತೀನಿ, ಹೋಗ.
ಹ್ಞೂ.
ಎಲ್ಲಿ ಸೀರೆ ಕಿತ್ತದ ಅಲ್ವಾ?
ಹ್ಞೂ.
ಸೀರೆ ಕಟ್ಟಿದಲ್ಲ.
ಅಯ್ಯೋ ಅಯ್ಯೋ. ಮೇವು ಹಾಕಿದ್ದೀವಿ, ಮೇವು ತಿಂತಾವೆ. ಈ ಕುರಿ ಶೆಡ್ಡಿಗೆ ಮೇವು ಹಾಕಬೇಕು. ಅಲ್ಲೋಡಿ, ಅಲ್ಲಿ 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 ಅಲ್ಲೊಂದು ಕರ ಹೋಯ್ತಾ ಅದೇ. ಹಾಯ್ ಏನೋ, ಹಾಯ್ ಏನು. ಚಪ್ಪಲಿ ಅಂತ ಹಾಕಕ್ಕಲ್ಲ ನಮ್ಮ ಮನೇಲಿ ಒಬ್ಳು, ಕಾಲು ಒಡೆದು ನಿಂತವೆ. ಕಾಲು ತೋರ್ಸು ಚಿನ್ನು. ಹ್ಞೂ, ಹೇಗೆ ವಾ ತೊಳೀರಿ ಕೊಟ್ಟಿಗೆ. ಕಾಲು ತೋರ್ಸು ಮುದ್ದು, ಕಾಲು ಕೊಡಿ. ಹಿಂಗೆ ತೋರಿಸಿ, ಹಸ್ತ ತೋರಿಸಿ, ಎತ್ತಿ ಕಾಲ. ಅಯ್ಯೋ ಅಯ್ಯೋ ಅಯ್ಯೋ, ಕಾಲು ಎತ್ತಿ. 7 ಜೊತೆನೇ 8 ಜೊತೆನೇ ಚಪ್ಪಲಿ ಇರೋದು, ಒಂದು ಜೊತೆನೂ ಹಾಕಲ್ಲ ನೋಡಿ ಇಲ್ಲಿ ಕಾಲ. ಹಾಯ್ ಏನು, ಹಾಯ್ ಏನು.
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ಹೆಂಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಕಾಫಿ ಆಯ್ತಾ? ಊಟ ಆಯ್ತಾ? ತಿಂಡಿ ಆಯ್ತಾ?
ತಿಂಡಿತು ಕಲಿತು ಆಯ್ತಾ?
ಹ್ಞೂ, ಲವ್ you, love you Anu.
ರೆಡಿಯಾ?
All all Please subscribe ಮಾಡಿ.
hi. ಬಾಯ್.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಏನು, ಸಪೋರ್ಟ್ ಮಾಡಿ ಏನು, ಹೌದು ಸಪೋರ್ಟ್ ಮಾಡಿ ಏನು. ಕೊಡ್ಗೆ ತೊಳಿತೀರೋ?
அப்புறம்
ಹಾಂ, ಆಫ್ ಮಾಡಿದ್ದೀನಿ.
தோசை
ಹಾಂ,
குதிக்கஷா.
ಹ್ಞೂ ಐತೆ. ಏ ಎಲ್ಲ ಬಾ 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 ಬಾ, ಈ ಕಡೆ ಬಾ, ಈ ಕಡೆ ಬಾ ಬಾ, ಕತ್ತತ್ತಿ ಇಲ್ಲಿ ಇಲ್ಲಿ ಇಲ್ಲಿ. ಇವನಿದಾನಲ್ಲ, ಇವನಿಗೆ ಹುಷಾರಿರಲಿಲ್ಲ. ಡಾಕ್ಟ್ರು ಕರ್ಸಿ ಇಂಜೆಕ್ಷನ್ ಮಾಡಿಸಿದ್ಮೇಲೆ ಪರವಾಗಿಲ್ಲ. ಮೇವು ಕೂಡ ತಿಂತಿರ್ಲಿಲ್ಲ ಇವನು, ಅಷ್ಟು ಹುಷಾರಿರಲಿಲ್ಲ ಅವನಿಗೆ. ಕತ್ತ ಕೆಳಗೆ ಬಗ್ಗಿಸ್ತಾನೆ, ಎತ್ತುತ್ತಾನೆ ಇರಲಿಲ್ಲ ಕತ್ತ ಮೇಲಕ್ಕೆ.
ಬಾಯ್ ಕಡೆ.
ಆಮೇಲೆ ಡಾಕ್ಟ್ರು ಕರೆಸಿ ಇಂಜೆಕ್ಷನ್ ಮಾಡಿಸಿದ್ಮೇಲೆ ಸ್ವಲ್ಪ ಮೇವು ತಿಂತಾಯಿದ್ದ. ತುಂಬ ಜ್ವರ ಇತ್ತು ಅವ್ನಿಗೆ ಒಟ್ಟಿನಲ್ಲಿ. ಚೆಕ್ ಮಾಡಿಸಿದಾಗ ಜ್ವರ ಇತ್ತು ಅಂತ ಹೇಳಿ ಡಾಕ್ಟ್ರನ್ನ ಕರೆಸಿದ್ದೆ. ನೋಡಿ ಹಾಗೆ ಹೆಂಗೆ ಅಂದರೆ ಮಲ್ಕೊಡ್ತಿರ್ಲಿಲ್ಲ, ಕತ್ನೂ ಮೇಲಕ್ಕೆ ಎತ್ತುತ್ತಿರ್ಲಿಲ್ಲ, ಆ ಥರ ಆಗ್ಬಿಟ್ಟಿದ್ದ. ಮಾಡೋಕ್ಕಾಗಲ್ಲ ಅಂದರು ಫೋಟೋ. ಕುರಿ ಕಸ ಇಷ್ಟು ದೊಡ್ಡದಾಯಿತು, ಈಗ ತುಂಬ ಹಾಕ್ಬೇಕು. ಅಪ್ಪ ಫೈನಲಿ ಕುರಿ ಕಸ ತೊಡೆದು ಈ ಥರ ಆಯಿತು. ಅತ್ತಾಗೆ ಈ ಮಳೆಲೇ ಅತ್ತಾಗಿ ಕುರಿ ಕಸ ಹಾಕ್ಬಿಟ್ಟು ಬಂದೆ. ಅತ್ತಾಗೆ ನೋಡಿ ಹೆಂಗೆ ತೋಟ ತೋಟ ಅಂತ ಇಕ್ತಾದೆ. ಅವರು ಯಾವಾಗಲೂ ನಾನು ಹಿಂದೆ ಮುಂದೆನೇ ಇರೋದೇ ಅವಳ ಕೆಲಸ. ಇವತ್ತು ಆಲ್ರೆಡಿ ಇದು 5ನೇ ಜೊತೆದು ಬಟ್ಟೆ ಮಳೇಲಿ ನೆಂದು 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 ನೋಡಿ ನೋಡಿ ನಡೀರಿ ತೋರ್ಸಲ್ವ ನಾನು. ಬನ್ನಿ ಹೋಗೋಣ. ಕೆಳಗಡೆ ಹಾಕಿದ್ನಲ್ಲ ವೇಸ್ಟು, ಅದನ್ನು ಬಕೆಟ್ಗೆ ತುಂಬಿದ್ದೀನಿ, ತಗೋಗಿ ಮಂಕ್ರಿಗೆ ಹಾಕೋಣ ಅಂತ. ಹೋಗೋಣ ಹೋಗೋಣ. ಹ್ಞೂ ನಡೀರಿ.
ನಾನು ಬರ್ತೀನಿ.